ಜಾತ್ರೆಯನಿಸಿತ್ತ ಜನುಮವು ಜಾತ್ರೆಯನಿಸಿತ್ತ, ಓ ಜಾತ್ರೆಯನಿಸಿತ್ತ ಜನುಮವು ಜಾತ್ರೆಯನಿಸಿತ್ತ. ನೇತ್ರ ಪಲ್ಲವಿಯಿಂದ ಸೂತ್ರ ಗೊಂಬೆಯ ಹಾಂಗ, ನೇತ್ರ ಪಲ್ಲವಿಯಿಂದ ಸೂತ್ರ ಗೊಂಬೆಯ ಹಾಂಗ, ಪಾತ್ರ ಕುಣಿಸ್ಯಾನ ಒಲುಮೆಯ ದೀನ ದೀನ, ಪಾತ್ರ ಕುಣಿಸ್ಯಾನ ಒಲುಮೆಯ ದೀನ ದೀನ. ಓ ಓ ತಂದನಾನ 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 ಆ. ಹ್ಮ್. ಜಾತ್ರೆಯನಿಸಿತ್ತ ಜನುಮವು ಜಾತ್ರೆಯನಿಸಿತ್ತ, ಓ ಜಾತ್ರೆಯನಿಸಿತ್ತ ಜನುಮವು ಜಾತ್ರೆಯನಿಸಿತ್ತ. ಹುಬ್ಬು ಹಾರಿಸಿದಾಗ ಹಬ್ಬ ಎನಿಸಿತು ನನಗ, ಹುಬ್ಬು ಹಾರಿಸಿದಾಗ ಹಬ್ಬ ಎನಿಸಿತು ನನಗ. ಹಬ್ಬ ಎನ ಬ್ಯಾಡ ಸಾವಿರ ಕೊಬ್ಬ ನನನಲ್ಲ, ಹಬ್ಬ ಎನ ಬ್ಯಾಡ ಸಾವಿರ ಕೊಬ್ಬ ನನನಲ್ಲ. ಓ ಓ ತಂದನಾನ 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 ಆ. ಹ್ಮ್. ಜಾತ್ರೆಯನಿಸಿತ್ತ ಜನುಮವು ಜಾತ್ರೆಯನಿಸಿತ್ತ, ಓ ಜಾತ್ರೆಯನಿಸಿತ್ತ ಜನುಮವು ಜಾತ್ರೆಯನಿಸಿತ್ತ. ಕಣ್ಣವಿ ಎತ್ತಿದರ ಹುಣ್ಣಿಮೆ ತೆರೆದಾಂಗ, ಕಣ್ಣವಿ ಎತ್ತಿದರ ಹುಣ್ಣಿಮೆ ತೆರೆದಾಂಗ, ಕಣ್ಣು ಏನಂತ ಬಣ್ಣಿಸಲೇ ಚಿತ್ತಕ್ಕ, ಕಣ್ಣು ಏನಂತ ಬಣ್ಣಿಸಲೇ ಚಿತ್ತಕ್ಕ. ಓ ಓ ತಂದನಾನ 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 ಆ. ಹ್ಮ್. ಜಾತ್ರೆಯನಿಸಿತ್ತ ಜನುಮವು ಜಾತ್ರೆಯನಿಸಿತ್ತ, ಓ ಜಾತ್ರೆಯನಿಸಿತ್ತ ಜನುಮವು ಜಾತ್ರೆಎನಿಸಿತ್ತ. ತಂಬುಲ ತುಟಿನಾವಿ ಹೊಂಬಿಸಿಲೆಂಬಂತೆ, ತಂಬುಲ ತುಟಿನಾವಿ ಹೊಂಬಿಸಿಲೆಂಬಂತೆ, ಬಿಂಬಿಸಿ ತವ್ವ ಎದೆಯಾಗ ನಂಬಿಸಿ, ಬಿಂಬಿಸಿ ತವ್ವ ಎದೆಯಾಗ ನಂಬಿಸಿ. ಓ ಓ ತಂದನಾನ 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 ತಂದನಾನ. ಹ್ಮ್. ಆ, ಹ್ಮ್. ಆ, ಹ್ಮ್.
ಈಗ ತಾವೆಲ್ಲರೂ ಕೇಳಿದಂಥ ಹಾಡು ವರಕವಿ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರಿಂದ ರಚನೆಯಾಗಿದ್ದು. ಹಲವರಿಗೆ ಒಂದು ವಿಷಯ ತಿಳಿದಿರಲಾರದು. ಬೇಂದ್ರೆಯವರು ಕೇವಲ ಕವಿಗಳಲ್ಲ, ಒಳ್ಳೆಯ ನಾಟಕಕಾರರೂ ಆಗಿದ್ದರು. ಸಮಕಾಲೀನ ವಸ್ತುಗಳನ್ನು ಆರಿಸಿಕೊಂಡು ಒಳ್ಳೆಯ ನಾಟಕಗಳನ್ನು ಬರೆದು ಸಮಾಜಕ್ಕೆ ಸಂದೇಶವನ್ನು ನೀಡಿದವರು. ಅವರ ಸಾಯೋ ಆಟ, ಹುಚ್ಚಾಟಗಳು, ಜನುಮದ ಜಾತ್ರೆ ಇವೆಲ್ಲ ನಾಟಕಗಳು ಇಂದಿಗೂ ಜನಮಾನಸದಲ್ಲಿ ಉಳಿದಿವೆ. ಅಂತಹ ಒಂದು ನಾಟಕಕ್ಕಾಗಿ ಬರೆದ ಬರೆದಿದ್ದಂತಹ ಒಂದು ಹಾಡು. ಇದರಲ್ಲಿ ಸ್ವಲ್ಪ ಶೃಂಗಾರ ರಸ ಇದೆ. ಬೇಂದ್ರೆಯವರಿಗೆ ಯಾವುದೇ ಕವನದ ವಸ್ತುವಾಗಲಿ ಅದಕ್ಕೆ ಬೇಕಾದಂತಹ ಒಂದು ಪರಿಸರದ ನಿರ್ಮಾಣ ಬಹಳ ಇಷ್ಟದ ವಿಚಾರ. ಸಂಸಾರದಿಂದ ಹಿಡಿದು ಸಾಗರದವರೆಗೆ, ಹಳ್ಳಿಯಿಂದ ಹಿಡಿದು ಜಾತ್ರೆಯವರೆಗೆ, ಜನಪದದಿಂದ ಹಿಡಿದು ಪ್ರ ಜಗತ್ತಿನವರೆಗೆ ಒಂದು ಪರಿಸರವನ್ನು ಸೃಷ್ಟಿಸಿಕೊಂಡು ಅದರಲ್ಲಿ ತಮ್ಮ ವಸ್ತುವಿನ ವಿಸ್ತಾರವನ್ನು ಮಾಡುವುದು ಬೇಂದ್ರೆಯವರ ಪದ್ಧತಿ. ಈ ಕವನದಲ್ಲಿ ಈ ಜೀವನ ಅನ್ನುವಂತಹ ಒಂದು ಜಾತ್ರೆ ಅನ್ನುವಂಥ ವಿಚಾರ ಮುಖ್ಯವಾಗಿರೋದು. ನಾವೊಂದು ಜಾತ್ರೆಗೆ ಹೋದಾಗ ನಮಗೆ ಹಲವರ ಪರಿಚಯವಾಗ್ತದೆ, ಹಲವರು ಭೇಟಿಯಾಗ್ತಾರೆ, ಹಲವರು ನಮ್ಮನ್ನು ನೋಡಿ ಅಭಿನಂದಿಸ್ತಾರೆ, ನಾವು ಹಲವರೊಂದಿಗೆ ಸೇರ್ತೇವೆ. ಆದರೆ ಆಮೇಲೆ ಬೇರೆ ಬೇರೆ ಆಗ್ತೇವೆ. ಜೀವನದ ಉದ್ದಕ್ಕೂ ನೆನಪಿಡಬಹುದಾದ ನಮ್ಮೊಂದಿಗೆ ಇರುವಂತಹ ಜನಗಳು ಸಿಗುವುದು ವಿರಳ. ಆದರೆ ಈ ಕವಿತೆಯಲ್ಲಿ ಪ್ರಾಯಃ ರಸಿಕನಾದಂತಹ ಒಬ್ಬ ತರುಣ ಜಾತ್ರೆಯಲ್ಲಿ ನೋಡಿದಂತಹ ಒಬ್ಬ ಯುವತಿಯಲ್ಲಿ ಪ್ರೇಮಾಂಕುರವಾಗಿ ಆಮೇಲೆ ಅವಳನ್ನೇ ತನ್ನ ಬಾಳ ಸಂಗಾತಿಯನ್ನಾಗಿ ಆರಿಸಿಕೊಂಡಂತಹ ಒಂದು ವಸ್ತು ಇದೆ. ಇಲ್ಲಿ ಜೀವನವೇ ಒಂದು ಜಾತ್ರೆ. ಆ ಜಾತ್ರೆಯಲ್ಲಿ ನೀನು ನನಗೆ ಸಿಕ್ಕಿದೆ. ಸಿಕ್ಕಿದಾಗ ಇಬ್ಬರ ಮನಸ್ಸಿಗೂ ಉಂಟಾದಂತಹ ಪ್ರಸನ್ನತೆ ಹಲವು ರೂಪಕಗಳಿಂದ ಅವರು ಅದನ್ನು ಪ್ರತಿಪಾದನೆ ಮಾಡಿದ್ದಾರೆ. ನೇತ್ರ ಪಲ್ಲವಿ ಬಹಳ ಸುಂದರವಾದಂತಹ ಒಂದು ಪದಪ್ರಯೋಗ. ಪ್ರತಿಯೊಂದು ಹಾಡಿಗೂ ಒಂದು ಪಲ್ಲವಿ, ಒಂದು ಅನುಪಲ್ಲವಿ ಇದ್ದೇ ಇರ್ತದೆ. ಪಲ್ಲವಿಯ ವಿಸ್ತಾರವೇ ಗಾಯನ, ಪಲ್ಲವಿಯ ವಿಸ್ತಾರವೇ ಒಂದು ಕವನ. ಹೀಗಾಗಿ ಕಣ್ಣುಗಳೆಂಬ ಪಲ್ಲವಿಯಿಂದ ಆರಂಭವಾದಂತಹ ಜೀವನ ಗಾಯನದ ಯಾನ ಈ ಕವನದಲ್ಲಿ ಪ್ರತಿಪಾದಿತವಾಗಿದೆ. ಆಮೇಲೆ ಮುಂದುವರೆದು ಅವರು ಇದೊಂದು ಜೀವನದ ಹಬ್ಬ ಅಂತ ಹೇಳ್ತಾರೆ. ತರುಣಿ ಹೇಳ್ತಾಳೆ, ಹಬ್ಬ ಅನ್ನಬೇಡ, ಜೀವನದ ಕೊಬ್ಬ ಅಂತ ಹೇಳು ಅಂತ. ಕೊಬ್ಬು ಅನ್ನೋದು ಶುದ್ಧ ಕನ್ನಡ ಶಬ್ದ. ಕೊಬ್ಬು ಅಂದರೆ ಮದ, ಗರ್ವ, ಅಹಂಕಾರ, ಆವೇಶ ಇವೆಲ್ಲ. ಯೌವನದಲ್ಲಿ ಮನುಷ್ಯನಿಗೆ ವೈಚಾರಿಕ ಶಕ್ತಿ ಸ್ವಲ್ಪ ಹಿನ್ನಡೆಯಾಗಿ ಈ ಒಂದು ಆವೇಶದ ಮುನ್ನಡೆ ಇರ್ತದೆ. ಅದಕ್ಕಾಗಿ ಅವಳು ಹೇಳ್ತಾಳೆ, ಪ್ರಥಮ ನೋಟದಲ್ಲಿ ಉಂಟಾದದ್ದು ಹಬ್ಬ ಅಲ್ಲ, ಅದು ಒಂದು ಮಾನಸಿಕವಾದಂತಹ ಒಂದು ಏರಿಕೆ, ಒಂದು ಭರತ ಅಂತ ಹೇಳ್ತಾಳೆ. ಹಾಗೆ ಇದು ಹಬ್ಬ ಅನ್ನಬೇಡ, ಜೀವನದ ಕೊಬ್ಬ ಅಂತ ಹೇಳು. ಧಾರವಾಡದ ಆಡುಭಾಷೆಯ ಒಂದು ಸೊಗಡು ಈ ಕವನದಲ್ಲಿ ಎಷ್ಟು ಚೆನ್ನಾಗಿ ಪ್ರತಿಬಿಂಬಿತವಾಗಿದೆ ನೋಡಿ. ಜೀವನದಲ್ಲಿ ಯಾವುದೇ ತೀರ್ಮಾನವನ್ನು ತೆಗೆದುಕೊಳ್ಳುವ ಮುಂಚೆ ನಮ್ಮ ಮನಸ್ಸು ತಿಳಿಯಾಗಿರಬೇಕು, ನಿರ್ಮಲವಾಗಿರಬೇಕು, ಒಂದು ಸ್ಥಿಮಿತದಲ್ಲಿ ಇರಬೇಕು. ಅದನ್ನೇ ಆ ಹುಡುಗಿ ಎಚ್ಚರಿಸ್ತಾಳೆ. ಈತನು ರಸಿಕ ಯುವಕ, ಇದು ಜೀವನದ ಹಬ್ಬ, ನನ್ನ ನಿನ್ನ ಭೇಟಿ ಅಂತ ಹೇಳಿದರೆ ಹಬ್ಬ ಅನ್ನಬೇಡ, ಇದು ಜೀವನದ ಕೊಬ್ಬು. ಯೌವನದಲ್ಲಿ ಬಗೆ ಬಗೆಯ ರಂಗು ರಂಗಾದ ಶೃಂಗಾರದ ಕನಸುಗಳು ಇರುವುದು ಸಹಜ. ಅದರಿಂದ ಆವೇಶ ಬೇಡ, ದುಡುಕು ಬೇಡ, ಸ್ವಲ್ಪ ಆಲೋಚನೆ ಮಾಡುವುದು. ಆಮೇಲೆ ತಂಬೂಲ ರಾಗ, ಕನ್ನಡ ಸಾಹಿತ್ಯದಲ್ಲಿ ತುಂಬ ಜನ ತಾಂಬೂಲದ ವರ್ಣನೆಯನ್ನು ಮಾಡಿದ್ದಾರೆ. ಕೆ ಎಸ್ ನರಸಿಂಹಸ್ವಾಮಿಯವರು ನಿನ್ನ ತುಟಿಯೊಳಿರಲು ತಾಂಬೂಲ ರಾಗ, ನನ್ನ ತುಟಿ ಕೆಂಪಾದುದೇಕಿನಿಯ ಬೇಗ ಅಂತ ಒಂದು ಸರಸದ ಚಿತ್ರಣವನ್ನು ಬಹಳ ಸೂಚ್ಯವಾಗಿ ಹೇಳಿದ್ದಾರೆ, ವಾಚ್ಯ ಅಲ್ಲ ಅದು. ಹಾಗೆ ಇಲ್ಲಿ ತಂಬೂಲ, ಹಬ್ಬ, ಜಾತ್ರೆ, ಜಾತ್ರೆಯ ಸಡಗರ, ಸಂಭ್ರಮ, ಈ ರೂಪಕಗಳ ಮೂಲಕ ಬೇಂದ್ರೆಯವರು ತರುಣ ಮನಸ್ಸಿನ ಶೃಂಗಾರ ಭಾವನೆಗಳನ್ನು ಪರಿಣಾಮಕಾರಿಯಾಗಿ ಈ ಕವಿತೆಯಲ್ಲಿ ಮೂಡಿಸಿದ್ದಾರೆ.